ಶಿರಾ ನೋಡ್ರಿ, ಸೂಪರಾಗಿತ್ತು ನೋಡ್ರಿ ಇವತ್ತು. ಬಾಯಲ್ಲಿಟ್ಟರೆ ಕರಗಂಗಾಗಿತ್ತು ನೋಡ್ರಿ, ಮಸ್ತ್ ಟೇಸ್ಟ್ ಆಗಿತ್ತು. ನಾಸ್ತ್ಯಾ ಫುಲ್ಲು ನಿದ್ದೆ ಹತ್ತದ ನಿನ್ಗೆ, ಲೈಟಿನ ಬೆಳಕು ಬೀಳಬಾರ್ದಲ್ಲ. ಇವತ್ತು ನೋಡ್ರಿ ಟಿಫಿನ್ನಿಗೆ ನಾನು ರೊಟ್ಟಿ ಮಾಡಿಲ್ಲ ರೀ, ಉಪ್ಪಿಟ್ಟು ಮಾಡಿ ನೋಡ್ರಿ, ಬಾಂಬೆ ರವಾದ ಉಪ್ಪಿಟ್ಟು. ಏನಪ್ಪ ಸ್ಟಾರ್ಟಿಂಗ್ ನೋಡಿದ್ರೆ ಸಿರಾ ತೋರಿಸಿದ್ರು, ಈಗ ನೋಡಿದ್ರೆ ಉಪ್ಪಿಟ್ಟು ತೋರ್ಸಕತ್ತೀರಿ, ಸಿರಾ ಉಪ್ಪಿಟ್ಟು ಮಾಡ್ಯಾರೇನೋ ಅಂತ ಅನ್ಕೊತೀರೇನ್ರಿ? ಇಲ್ಲ ರೀ, ಸಿರಾ ಉಪ್ಪಿಟ್ಟು ಸೇರಿ ಮಾಡಿಲ್ಲ ನಾನು. ಸಿರಾ ಮಾಡೀನಿ ರೀ, ಯಾವಾಗ ಮಾಡೀನಿ ಅಂತ ತೋರಿಸ್ತೀನಿ ನೋಡಿರಿ. ನೀವು ವಿಡಿಯೋ ಫುಲ್ಲ ನೋಡಿರಿ. ಈ ನೋಡಿರಿ ಎಷ್ಟು ಪರ್ಫೆಕ್ಟ್ ಬಂದದ ನೋಡಿರಿ ಉಪ್ಪಿಟ್ಟು. ನೀವು ದರ್ಶಿನಿ ಆಮೇಲೆ ಹೋಟೆಲಾಗೆಲ್ಲ ತಿಂತೀರಲ್ಲ, ಸೇಮ್ ಅದೇ ಟೈಪೇ ಟೇಸ್ಟ್ ಆಗಿತ್ತು ನೋಡಿರಿ. ಒಂದು ಚೂರು ಪಾತ್ರೆಗೆ ಎಲ್ಲಿ ಹತ್ತಿಲ್ಲ ನೋಡಿರಿ, ಎಷ್ಟು ಕರೆಕ್ಟ್ ಬಂದದ ನೋಡಿರಿ. ಒಂದು ಅಷ್ಟು ಪರ್ಫೆಕ್ಟ್ ಬಂದಿತ್ತು ನೋಡಿರಿ, ಟೇಸ್ಟೂ ಹಂಗೆ ಆಗಿತ್ತು ನೋಡಿರಿ. ಕಡ್ಲಿ ಪುಡಿ ಮತ್ತು ನಿಂಬೆಹಣ್ಣು ಇದರ ಜೊತೆಗೆ ಕಾಂಬಿನೇಷನ್ ರೀ, ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು ನೋಡಿರಿ. ಟಿಫಿನ್ ಮಾಡೋದಾಯಿತು ನೋಡಿರಿ. ಬಟ್ಟೆ ವಾಶಿಗೆ ಹಾಕಿದ್ದೆ ಇವತ್ತು, ಎಲ್ಲ ಒಣಗಾಕಿದ್ದೆ ನೋಡಿರಿ. ಬಟ್ಟೆ ಎಲ್ಲ ಮುಗೀತು. ಮತ್ತು ಮ್ಯಾಟ್ ಹಾಕಿದ್ದೆ ರೀ ನಾನು, ಭಾಳ ಇದ್ದವು ಮ್ಯಾಟು, ಒಂದು ಹತ್ತು ಹನ್ನೆರಡು ಮ್ಯಾಟ್ ಇದ್ದವು ರೀ. ಎಲ್ಲ ಸೇರಿಸಿ ಒಂದೇ ಸತೆ ಒಂದು ಸತೆ ಹಾಕಿಬಿಡ್ತೀನಿ ರೀ ನಾನು. ಎಲ್ಲ ಕ್ಲೀನ್ ಆಗ್ಬಿಡ್ತಾವೆ ನೋಡಿರಿ, ಹೊರಗೆ ಒಗೆಯೋದ್ಕಿಂತ ಬೆಸ್ಟ್ ನೋಡಿರಿ ಇದು. ಭಾಳ ಅಂದ್ರೆ ಭಾಳ ಕ್ಲೀನ್ ಆಗ್ತಾವೆ ವಾಷಿಂಗ್ ಮಷೀನಲ್ಲಿ. ಇದನ್ನು ಒಣಗಾಕಿ ಒಂಚೂರು ಬಿಸಿಲಿಗೆ ಒಣಗಾಕ್ಬೇಕ್ರಿ ಅಷ್ಟೇ, ಎಲ್ಲ ಒಣಗೋಗಿರ್ತಾವ. ಚೂರು ಬಿಸಿಲಿಗೆ ಹಾಕಿದರೆ, ಇವಾಗೇನು ಮಳೆ ಇಲ್ಲ ನೋಡಿರಿ, ಕಡಿಮೆ ಆಯಿತು. ಒಂಚೂರು ಬಿಸಿಲು ಬಿದ್ದದ ರೀ ಇವತ್ತು. ಇಲ್ಲೇ ಹೊರಗೆ ಕಂಪೌಂಡಿಗೆ ಹಾಕಾಕತ್ತೀನಿ ನೋಡಿರಿ. ಹಂಗೆ ಸ್ವಲ್ಪ ಕಂಫರ್ಟನ್ನು ಹಾಕಿ ಬಿಡ್ತೀನಿ ರೀ ನಾನು. ಒಂದು ಐದು ನಿಮಿಷ ಹತ್ತು ನಿಮಿಷ ಇದ್ದಾಗ ಭಾಳ ಸ್ಮೆಲ್ ಘಮ ಘಮ ಅಂತ ಚಂದ ಇರ್ತದೆ ನೋಡಿರಿ. ಇಲ್ಲಾಂದರೆ ಅದು ಸ್ಮೆಲ್ ಬಂದುಬಿಡ್ತಾವ್ರಿ ಮ್ಯಾಟು ಬಿಸಿಲಿಲ್ಲ ಅಂದರೆ. ಆದ್ರೂ ಒಂಚೂರು ಕಂಫರ್ಟ್ ಹಾಕಿದರೆ ಚಂದ ನೋಡಿರಿ. ಮ್ಯಾಟು ಭಾಳ ಕ್ಲೀನ್ ಅಂದರೆ ಕ್ಲೀನ್ ಆಗ್ತದೆ, ಆಮೇಲೆ ಸ್ಮೆಲ್ಲೂ ಭಾಳ ಚೆನ್ನಾಗಿರ್ತದೆ ನೋಡಿರಿ.
ಇಲ್ಲಿ ನೋಡ್ರಿ, ನಾನು ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡಕತ್ತೀನಿ ನೋಡ್ರಿ. ಏನು ವೆಜಿಟೇಬಲ್ಸ್ ಏನಿಲ್ಲ ರೀ, ಸುಮ್ಮನೆ ಸಾದಾ ಪಲಾವು, ಚೂರು ಕಿಚನ್ ಕಿಂಗ್ ಮಸಾಲ ಅಷ್ಟೇ ಹಾಕಿ ನೋಡ್ರಿ. ಮತ್ತೇನಿಲ್ಲ, ಅದೇ ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ನಾರ್ಮಲಾಗಿ, ಏನು ಮತ್ತು ಏನಿಲ್ಲ ಬೇರೆ ಐಟಮು. ಭಾಳ ಅಂದ್ರೆ ಭಾಳ ಚೆನ್ನಾಗಾಗಿತ್ತು ನೋಡ್ರಿ ಪಲಾವು. ಅದ್ರ ಜೊತೆ ನಂಚ್ಕೊಳಕ್ಕಂತಂದು ಟೊಮೆಟೊ ಪಲ್ಯ ಮಾಡಿದ್ದೆ ರೀ ನಾನು. ಅದನ್ನು ಚೆನ್ನಾಗಾಗಿತ್ತು, ಕಸೂರಿ ಮೇಥಿ ಹಾಕಿ ಮಾಡಿದ್ದೆ ರೀ, ಮಸ್ತಾಗಿತ್ತು ಟೊಮೆಟೊ ಪಲ್ಯನೂ. ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಶಿರಾ ಮಾಡಕತ್ತೀನಿ ನೋಡ್ರಿ ಪಲಾವ್ ಜೊತೆಗೆ. ಮಸ್ತಾಗಿತ್ತು ನೋಡ್ರಿ ಶಿರಾ. ನಾನು ಫುಡ್ ಕಲರು ಅದು ಏನು ಬಳಸಂಗಿಲ್ಲ ರೀ, ಆರೆಂಜ್ ಕಲರ್ ಅದು ಏನೂ ತರಲ್ಲ. ಮನ್ಯಾಗ ಅರಶಿನ ಇರ್ತದಲ್ಲ, ಒಂಚೂರು ರವೆ ಉರಿಯೋ ಮುಂದೆನೇ ನಾನು ಅರಶಿನ ಹಾಕಿ ಬಿಡ್ತೀನಿ ನೋಡ್ರಿ. ಕರೆಕ್ಟ್ ಕಲರ್ ಬಂದದ ನೋಡ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಒಂದು ಬಾಳೆಹಣ್ಣು ಹಾಕಿದ್ದೆ ರೀ ನಾನು, ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಟೊಮೆಟೊ ಪಲ್ಯ ನೋಡ್ರಿ ರೆಡಿ ಆಯಿತು. ಈ ಕಡೆ ಪಲಾವ್ನು ರೆಡಿ ಆಯಿತು ನೋಡ್ರಿ. ಸ್ವಲ್ಪ ನಿಂಬೆಹಣ್ಣು ಹಿಂಡಕತ್ತಿ ನೋಡ್ರಿ ಪಲಾವಿಗೆ. ಇಲ್ಲಾಂದರೆ ಮಕ್ಕಳು ಒಂದೊಂದು ಸತಿ ಹಾಕ್ಕೊಂತಾರ, ಒಂದೊಂದು ಸತಿ ಮರ್ತು ಬಿಡ್ತಾರೆ ರೀ ನಿಂಬೆಹಣ್ಣವರು. ಹಂಗಾಗಿ ನಾನು ಕುಕ್ಕರಿಗೆ ಹಾಕಿಟ್ಬಿಟ್ಟಿರ್ತೀನಿ ರೀ, ಯಾರು ಯಾವಾಗನ ಊಟ ಮಾಡಲಿ ಅಂತ. ಮತ್ತು ಇಲ್ಲ ಅಂತಂದರೆ ಅವ್ರು ಹಂಗೆ ಊಟ ಮಾಡಿಬಿಡ್ತಾರೆ ರೀ. ಪಲಾವಿಗೆ ನಿಂಬೆಹಣ್ಣು ಹಿಂಡಿದ್ರೇ ಟೇಸ್ಟ್ ರೀ ಅದು. ಅವ್ರು ಅಮ್ಮ ಹಿಂಡಿರ್ತಾಳೆ ಬಿಡು ಅಂತ ಇದು ಮಾಡ್ತಾರೆ ಅವರು. ಹಾಗಾಗಿ ನಾನು ಅದಕ್ಕೆ ಯಾವಾಗಲೂ ಹಿಂಗೆ ನೋಡಿರಿ, ಮರೆಯಂಗಿಲ್ಲ. ಒಂದು ಸತಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿ, ಒಂದು ಸತಿ ಎಲ್ಲ ಚಂದ ಕುಕ್ಕರ್ ವಿಜಿಲೆಲ್ಲ ಹೋಗಿರ್ತದ ನೋಡಿರಿ, ಅವಾಗ ಹಿಂಡಿ ಕಲಸಿ ಮುಚ್ಚಿಟ್ಬಿಡ್ತೀನಿ ರೀ. ನೋಡ್ರಿ ನಮ್ಮ ಶಿರಾ ಹೆಂಗಾಗ್ಯದ ನೋಡ್ರಿ, ಮಸ್ತ್ ಅಂದರೆ ಮಸ್ತಾಗ್ಯದ ನೋಡ್ರಿ. ನನ್ನ ಮಕ್ಕಳು ಸಣ್ಣವರಿದ್ದಾಗ ಹಿಂಗೆ ಮಾಡಿ ಕೊಡ್ತಿದ್ದೆ ರೀ ನಾನು. ಅಮ್ಮ ಕಣ್ಣು ಮೂಗು ಬಾಯಿ ಮಾಡಿಕೊಡು ಅಂತಿದ್ದರು ರೀ ಅವರು. ಹೀಗಾಗಿ ಅದೇ ನೆನಪು ಬರ್ತದೆ ರೀ ನನ್ಗೆ. ಅವ್ರು ಎಷ್ಟೇ ದೊಡ್ಡವ್ರಿರಲಿ ಮಕ್ಕಳು ಮಕ್ಕಳೇ ನೋಡ್ರಿ. ಹಿಂಗಾಗಿ ಹಿಂಗೆ ಮಾಡಿ ಕೊಡ್ತೀನಿ ನೋಡ್ರಿ. ನಾನು ಏನು ಅಡುಗೆ ಮಾಡಿದ್ರೂ ಪ್ರೆಸೆಂಟೇಷನ್ ಮಾಡೋದು ಮಾತ್ರ ನಾನು ಬಿಡಲ್ಲ ರೀ, ಮತ್ತು ಬೇಜಾರು ಮಾಡ್ಕೊಳಂಗಿಲ್ಲ ರೀ. ಒಟ್ಟು ಅವ್ರು ಹೊಟ್ಟೆ ತುಂಬ ತಿನ್ಬೇಕು ರೀ, ನನಗೆ ಅದೇ ಖುಷಿ ನೋಡ್ರಿ. ಸಾಯಂಕಾಲದ ನೋಡ್ರಿ ಅಕ್ಕಿ ಎಲ್ಲ ನೆನೆ ಹಾಕಿ ಚಪಾತಿ ಹಿಟ್ಟೆಲ್ಲ ನಾದಿಟ್ಟು ಬಂದೆ ರೀ. ಇವತ್ತೇನು ತರಕಾರಿ ಇಲ್ಲ ರೀ, ಉಳ್ಳಾಗಡ್ಡಿ ಪಲ್ಯ ಮಾಡೀನಿ. ಇವಾಗ ನೋಡ್ರಿ ಹೂ ಆಯಿತು, ಮುಗಿಯಕ್ಕೆ ಬಂತು ನೋಡ್ರಿ. ಇನ್ನೊಂದು ಸ್ವಲ್ಪ ಇದ್ದದ, ಹೂ ಕಟ್ಟಿ ಚಪಾತಿ ಮಾಡ್ಬೇಕು ನೋಡ್ರಿ. ಚಪಾತಿ ಮಾಡಿ ಲಾಸ್ಟ್ ಗ್ಯಾಸ್ ಕಟ್ಟೆ ಒಂದು ಕ್ಲೀನ್ ಮಾಡಿಬಿಟ್ರೆ ಇವತ್ತಿನ ಕೆಲಸ ಫಿನಿಶ್ ನೋಡ್ರಿ.
ಹೆಂಗಾಗಿದೆ ನೋಡ್ರಿ ಈ ನಾನು ಕಟ್ಟಿದ್ದು ಹೂವು. ನನಗಂಕರ್ ಫುಲ್ಲು ಇಷ್ಟ ನೋಡ್ರಿ ಈ ಥರ ದಪ್ಪ ಕಟ್ಟೋದು. ದೇವ್ರಿಗೆ ಹಾಕಿದ್ರಂಕರ್ ಇಷ್ಟು ಚಂದ ಕಾಣಿಸುತ್ತೆ ರೀ ಫೋಟೋ, ಭಾಳ ಚಂದ ಕಾಣುತ್ತೆ ನೋಡ್ರಿ. ನನಗೆ ಇದ್ರ ಜೊತೆ ಕನಕಾಂಬ್ರಿ ಹೂವು ಹಾಕಕ್ಕೆ ಇಷ್ಟ ರೀ. ಸಿಗವಲ್ವು ರೀ ಬಿಚ್ಚಿದ ಕನಕಾಂಬ್ರಿ, ಇಲ್ಲ ಅಂತಂದರೆ ಅದು ಹಾಕ್ಬೇಕ್ರಿ, ಭಾಳ ಚಂದ ಆಗುತ್ತೆ ನೋಡ್ರಿ. ಕನಕಾಂಬ್ರಿ ಹೂವು ಹಾಕಿ ಕಟ್ಟಿದರೆ ಮಸ್ತ್ ಇರ್ತದೆ ರೀ. ಇಷ್ಟ ಆಗಿದೆ ನೋಡ್ರಿ ಇವತ್ತಿಂದ ಹೂವು. ನಾಳೆ ಅಮಾವಾಸ್ಯೆ ಅಲ್ಲ ರೀ, ಇವತ್ತಿಂದು ಮತ್ತು ನಾಳಿದ್ದು ಎರಡು ಸೇರಿಸಿ ಅಂಗಡಿಗೆ, ದೇವರಿಗೆ, ಗುಡಿಗೆ ಎಲ್ಲದಕ್ಕೂ ಸರಿಗೆ ಹೋಗುತ್ತೆ ನೋಡ್ರಿ. ಅನ್ನನೂ ಆಯಿತು ನೋಡ್ರಿ, ಈ ಕಡೆ ಪಲ್ಯನೂ ರೆಡಿ ಆಯಿತು. ಚಪಾತಿ ಒಂದು ಮಾಡಕತ್ತಿ ನೋಡ್ರಿ ಇವಾಗ. ಪದ್ರ ಚಪಾತಿನೇ ಮಾಡಕತ್ತಿ ನೋಡ್ರಿ. ಮಕ್ಕಳಿಗೆ ಅದೇ ಇಷ್ಟ, ಆ ಪುಲ್ಕದ್ಕಿಂತ ಜಾಸ್ತಿ ಇವೇ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಅಮ್ಮ ಪದ್ರ ಚಪಾತಿನೇ ಮಾಡಮ್ಮ, ಚೆನ್ನಾಗಿರ್ತಾವ ಅಂತಾರೆ. ಹಿಂಗಾಗಿ ಪದ್ರ ಚಪಾತಿನೇ ಮಾಡಕತ್ತಿ ನೋಡ್ರಿ ಇವತ್ತೂ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನೋಟಿಫಿಕೇಷನ್ ಬರ್ತದೆ ನಿಮ್ಗೆ ನಾ ವಿಡಿಯೋ ಹಾಕಿದ ತಕ್ಷಣ. ನೋಡಿರಿ ರೆಡಿ ಆಯಿತು ನಮ್ಮ ಪದ್ರ ಚಪಾತಿ ಮತ್ತು ಉಳ್ಳಾಗಡ್ಡಿ ಪಲ್ಯ, ಶೇಂಗಾ ಪುಡಿ, ಮೊಸರು ನೋಡಿರಿ. ಉಳ್ಳಾಗಡ್ಡಿ ಪಲ್ಯಕ್ಕೆ ಸ್ವಲ್ಪ ಹಸಿ ಕಡ್ಲೆ ಹಿಟ್ಟು ಹಾಕಿ ಮಾಡ್ಬೇಕ್ರಿ, ಸುಮ್ಮನೆ ಉದುರಿಸ್ಬೇಕ್ರಿ ಹಸಿ ಕಡ್ಲೆ ಹಿಟ್ಟು. ಇಷ್ಟು ಟೇಸ್ಟ್ ಆಗ್ತದೆ ರೀ. ಒಂಚೂರು ಕಸೂರಿ ಮೇಥಿನೂ ಹಾಕೀನಿ. ಒಂದು ಸತಿ ಟ್ರೈ ಮಾಡಿರಿ, ಮಸ್ತ್ ಇರ್ತದೆ ನೋಡಿರಿ.